ನಮಸ್ಕಾರ ವೀಕ್ಷಕರೇ, ನುಡಿಸಿರಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪವಿತ್ರ. ಇಂದು ನವರಾತ್ರಿಯ ಕೊನೆಯ ದಿನ, ಅಂದ್ರೆ ಒಂಬತ್ತನೆಯ ದಿನ. ಈ ದಿನದಂದು ದುರ್ಗಾದೇವಿಯು ಸಿದ್ಧಿದಾತ್ರಿಯ ರೂಪವನ್ನ ಅವತರಿಸುತ್ತಾಳೆ. ಸಿದ್ಧಿ ಎಂದರೆ ಪೂರೈಕೆ ಅಥವಾ ಪರಿಪೂರ್ಣತೆ ಮತ್ತು ಧಾತ್ರಿ ಎಂದರೆ ಕೊಡುವವಳು ಅಥವಾ ಪುರಸ್ಕರಿಸುವವಳು ಎಂದರ್ಥ. ಈ ದೇವಿಯು ತನ್ನನ್ನ ಪ್ರಾರ್ಥಿಸುವವರಿಗೆ ಯಶಸ್ಸನ್ನ ಸಾಧಿಸಲು ಸಾಮರ್ಥ್ಯವನ್ನ ದಯಪಾಲಿಸ್ತಾಳೆ. ಆಕೆಗೆ ನಾಲ್ಕು ಕೈಗಳಿವೆ. ಬಲಗೈಯಲ್ಲಿ ಗದೆ ಮತ್ತು ಚಕ್ರ ಹಾಗೂ ಎಡಗೈಯಲ್ಲಿ ಕಮಲ ಮತ್ತು ಶಂಖವನ್ನ ಹಿಡಿದಿದ್ದಾಳೆ. ಈ ದೇವತೆಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಇಂದಿನ ಕಾರ್ಯಕ್ರಮದಲ್ಲಿ ನೋಡೋಣ ಬನ್ನಿ.
ನವರಾತ್ರಿಯ ಕೊನೆಯ ದಿನದಂದು ಪೂಜಿಸಲ್ಪಡುವ ದುರ್ಗಾದೇವಿಯ ಒಂಬತ್ತನೆಯ ಮತ್ತು ಅಂತಿಮ ರೂಪ ಸಿದ್ಧಿದಾತ್ರಿ ದೇವಿ. ಆಕೆಯ ಹೆಸರು ಸಿದ್ಧಿ, ಅಂದ್ರೆ ಪರಿಪೂರ್ಣತೆ ಅಥವಾ ಅಲೌಕಿಕ ಶಕ್ತಿ. ಹಾಗೆಯೇ ದಾತ್ರಿ ಎಂದರೆ ದಾನಿ. ಅವಳನ್ನ ಆಧ್ಯಾತ್ಮಿಕ ಸಾಧನೆಗಳು ಮತ್ತು ಪರಿಪೂರ್ಣತೆಗಳನ್ನ ನೀಡುವ ದೇವತೆಯನ್ನಾಗಿ ನೋಡಲಾಗತ್ತೆ. ಅವಳನ್ನ ಪಾರ್ವತಿ ದೇವಿಯ ಮೂಲ ರೂಪವೆಂದು ಪೂಜಿಸಲಾಗುತ್ತದೆ. ಹಾಗೆಯೇ ದೇವರುಗಳು, ಋಷಿಮುನಿಗಳು ಭಕ್ತರಿಗೆ ಸಿದ್ಧಿಗಳನ್ನ ನೀಡುವ ಅಂತಿಮ ವಿಶ್ವಶಕ್ತಿ ಎಂದು ಪರಿಗಣಿಸಲಾಗಿದೆ. ಸಿದ್ಧಿದಾತ್ರಿ ಹಿಂದೂ ತ್ರಿಮೂರ್ತಿಗಳಾದಂತಹ ಬ್ರಹ್ಮ, ವಿಷ್ಣು ಮತ್ತು ಶಿವರನ್ನ ಅವರವರ ದೈವಿಕ ಪತ್ನಿಯರಿಗೆ ಅವರ ಎಲ್ಲ ಅಭಿವ್ಯಕ್ತಿಗಳನ್ನ ನೀಡುವ ಮೂಲಕ ಮಾರ್ಗದರ್ಶನ ನೀಡ್ತಾಳೆ. ಬ್ರಹ್ಮನಿಗೆ ಸರಸ್ವತಿ, ವಿಷ್ಣುವಿಗೆ ಲಕ್ಷ್ಮಿ, ಹಾಗೆಯೇ ಶಿವನಿಗೆ ಪಾರ್ವತಿ. ಭಗವಾನ್ ಶಿವ ಕೂಡ ಆಕೆಯ ಆಶೀರ್ವಾದದ ಮೂಲಕ ತನ್ನ ಅತೀಂದ್ರಿಯ ಶಕ್ತಿಗಳನ್ನ ಪಡೆದುಕೊಳ್ತಾನೆ. ಇದು ಅರ್ಧನಾರೀಶ್ವರ ರೂಪಕ್ಕೆ ಕಾರಣವಾಗತ್ತೆ. ಇಲ್ಲಿ ಸಿದ್ಧಿದಾತ್ರಿ ಮತ್ತು ಶಿವ ಒಂದಾಗ್ತಾರೆ. ದೇವರುಗಳು, ಮಾನವರು, ರಾಕ್ಷಸರು, ಆಕಾಶ ಜೀವಿಗಳು ಈಕೆಯನ್ನ ಪೂಜಿಸ್ತಾರೆ. ಅವಳ ಸಾರ್ವತ್ರಿಕ ಮತ್ತು ತಾರತಮ್ಯ ಇಲ್ಲದ ಮಾತೃತ್ವ ಸ್ವರೂಪವನ್ನ ಇಲ್ಲಿ ಪ್ರತಿಬಿಂಬಿಸಲಾಗತ್ತೆ. ಬ್ರಹ್ಮಾಂಡವು ಸಂಪೂರ್ಣವಾಗಿ ಕತ್ತಲೆಯಿಂದ ತುಂಬಿತ್ತು. ನಂತರ ಕೂಷ್ಮಾಂಡ ದೇವಿ ತನ್ನ ಪ್ರಕಾಶಮಾನವಾದ ನಗುವನ್ನ ಬಳಸಿ ವಿಶ್ವವನ್ನ ಸೃಷ್ಟಿಸ್ತಾಳೆ. ಹಾಗೆಯೇ ಕೂಷ್ಮಾಂಡ ಪವಿತ್ರ ತ್ರಿಮೂರ್ತಿಗಳನ್ನ ಕೂಡ ಸೃಷ್ಟಿಸ್ತಾಳೆ. ಅವಳು ಶಿವ, ಬ್ರಹ್ಮ ಮತ್ತು ವಿಷ್ಣುವನ್ನ ಸೃಷ್ಟಿಸಿ ನಂತರ ದೇವರುಗಳಿಗೆ ಪ್ರತಿಯೊಬ್ಬರಿಗೂ ಒಂದೊಂದು ಕೆಲಸವನ್ನ ನೀಡ್ತಾಳೆ. ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ರಕ್ಷಕ, ಹಾಗೆಯೇ ಶಿವ ವಿನಾಶಕ.
ಈ ಎಲ್ಲ ದೇವರುಗಳನ್ನ ಸೃಷ್ಟಿಸಿದ ನಂತರ ಶಿವನು ಹೋಗಿ ಮಾತೆ ಕೂಷ್ಮಾಂಡಲನ್ನ ಪ್ರಾರ್ಥಿಸಿ ಹೆಚ್ಚಿನ ಪರಿಪೂರ್ಣತೆಯನ್ನ ಕೇಳಿಕೊಳ್ತಾನೆ. ಅವನು ಮಾತೆ ಕೂಷ್ಮಾಂಡಲನ್ನ ತನಗೆ ಬಹಳಷ್ಟು ಆಶೀರ್ವಾದಗಳನ್ನ ನೀಡುವಂತೆ, ಹೆಚ್ಚಿನ ಪರಿಪೂರ್ಣತೆಯನ್ನ ದಯಪಾಲಿಸುವಂತೆ ಕೇಳಿಕೊಳ್ತಾನೆ. ಆಗ ಮಾತೆ ಕೂಷ್ಮಾಂಡಳು ಇನ್ನೊಬ್ಬ ದೇವತೆಯನ್ನ ಸೃಷ್ಟಿಸ್ತಾಳೆ. ಆಕೆಯೇ ಸಿದ್ಧಿದಾತ್ರಿ ಅಂತಲೂ ಹೇಳ್ತಾರೆ. ಅಷ್ಟಸಿದ್ಧಿಗಳು ಅಥವಾ 8 ಪರಿಪೂರ್ಣತೆಗಳನ್ನ ಮಾತ್ರವಲ್ಲದೆ ಇದರ ಜೊತೆಗೆ 10 ಇತರ ಸಿದ್ಧಿಗಳನ್ನ ಒಳಗೊಂಡಿತ್ತು ಎನ್ನಲಾಗಿದೆ. ಇವು ಭಗವಾನ್ ಕೃಷ್ಣ ವ್ಯಾಖ್ಯಾನಿಸಿದಂತೆ ದ್ವಿತೀಯ ಪರಿಪೂರ್ಣತೆಗಳಾಗಿವೆ. ತದನಂತರ ಶಿವನ ದೇಹದ ಅರ್ಧ ಭಾಗವು ಮಾತೆ ಸಿದ್ಧಿದಾತ್ರಿಯೊಂದಿಗೆ ಒಂದಾಗತ್ತೆ. ಅವಳು ಶಿವನ ಅರ್ಧವಾಗ್ತಾಳೆ. ಹಾಗೆಯೇ ಅವನು ಅರ್ಧ ಸ್ತ್ರೀ ಮತ್ತು ಅರ್ಧ ಪುರುಷನಾಗಿರುವ ಶಿವನ ರೂಪವನ್ನ ಅರ್ಧನಾರೀಶ್ವರ ಎಂದು ಕರೆಯಲಾಗತ್ತೆ. ಮಾತೆ ಸಿದ್ಧಿದಾತ್ರಿಯು ಬ್ರಹ್ಮ ಮತ್ತು ವಿಷ್ಣುವಿಗೆ 8 ಪರಿಪೂರ್ಣತೆಗಳು ಅಥವಾ ಅಷ್ಟಸಿದ್ಧಿಗಳನ್ನ ನೀಡಿ ಆಶೀರ್ವದಿಸ್ತಾಳೆ. ಈ 8 ಅಷ್ಟಸಿದ್ಧಿಗಳು ಈ ರೀತಿಯಂತಿವೆ. ಅಣಿಮ ಅಂದ್ರೆ ಪರಮಾಣುವಿನ ಗಾತ್ರಕ್ಕೆ ಕುಗ್ಗಿಸುವ ಶಕ್ತಿ. ಲಂಕಾದ್ವೀಪದಲ್ಲಿ ಯಾರಿಗೂ ತಿಳಿಯದೆ ಸೀತೆಯನ್ನ ಹುಡುಕಲು ಹನುಮಂತನು ತನ್ನನ್ನ ತಾನು ಒಂದು ಸಣ್ಣ ಆವೃತ್ತಿಗೆ ಇಳಿಸಿಕೊಂಡಿದ್ದನು. ಇದು ಇದಕ್ಕೆ ಉದಾಹರಣೆಯಾಗಿದೆ. ಇನ್ನೊಂದು ಮಹಿಮಾ, ಗಾತ್ರದಲ್ಲಿ ಅಗಾಧವಾಗುವ ಶಕ್ತಿ. ಮತ್ತೊಮ್ಮೆ ಹನುಮಂತನು ಲಂಕಾದ್ವೀಪವನ್ನ ಸುಟ್ಟು ಹಾಕಲು ತನ್ನ ದೈತ್ಯ ರೂಪವಾಗಿ ಮಾರ್ಪಡ್ತಾನೆ. ವಿಷ್ಣು ಕೂಡ ತನ್ನ ವಾಮನ ಅವತಾರದಲ್ಲಿ ಬೃಹತ್ ರೂಪವನ್ನ ಧರಿಸ್ತಾನೆ. 3 ಹೆಜ್ಜೆಗಳಿಂದ ಅವನು 3 ಲೋಕವನ್ನ ಆವರಿಸಲು ಸಾಧ್ಯವಾಯಿತು. ಗರಿಮ, ಇದು ತುಂಬಾ ಭಾರವಾಗುವ ಶಕ್ತಿ. ಹಾಗೆಯೇ ಲಘಿಮ, ತೂಕದಲ್ಲಿ ತುಂಬಾ ಹಗುರವಾಗುವ ಶಕ್ತಿ. ಪ್ರಾಪ್ತಿ, ಯಾವುದೇ ಸಮಯದಲ್ಲಿ ಏನನ್ನು ಇಚ್ಛಾಪೂರ್ವಕವಾಗಿ ಪಡೆಯುವ ಶಕ್ತಿ ಇದಾಗಿದೆ. ಇನ್ನು ಪ್ರಾಕಂಬ, ಹಾರುವುದರಿಂದ ಹಿಡಿಯುವುದು, ನೀರಿನ ಮೇಲೆ ನಡೆಯುವವರೆಗೆ ನೀವು ಬಯಸುವಂತಹ ಯಾವುದನ್ನಾದರೂ ಮಾಡುವಂತಹ ಶಕ್ತಿ ಇದು. ಇನ್ನು ಈಶತ್ವ, ಸೃಷ್ಟಿಯ ಎಲ್ಲಾ ಅಂಶಗಳ ಮೇಲೆ ಶಕ್ತಿಯನ್ನ ಒಳಗೊಂಡಿರುವಂಥದ್ದು. ಇನ್ನು ವಶಿತ್ವ, ಎಲ್ಲಾ ನೈಸರ್ಗಿಕ ಶಕ್ತಿಗಳನ್ನ ನಿಯಂತ್ರಿಸುವ ಶಕ್ತಿ. ಹಾಗೆಯೇ ಜೀವನ ಮತ್ತು ಸಾವಿನ ಮೇಲೆ ಶಕ್ತಿಯನ್ನ ಒಳಗೊಂಡಿರುವುದು. ಇವೆಲ್ಲವೂ ಅಷ್ಟಸಿದ್ಧಿಗಳಾಗಿವೆ. ವಾರಣಾಸಿ, ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶದ ಜಿಲ್ಲೆಯಲ್ಲಿ ಮಾತೆ ಸಿದ್ಧಿದಾತ್ರಿಗಾಗಿ ಭಕ್ತರು ತೀರ್ಥಯಾತ್ರೆಗೆ ಭೇಟಿ ನೀಡುವ ಹಲವಾರು ದೇವಾಲಯಗಳಿವೆ.
ಸಿದ್ಧಿದಾತ್ರಿ ದೇವತೆಯು ನಿಮ್ಮೆಲ್ಲರಿಗೆ ಕೇಳಿದ್ದನ್ನೆಲ್ಲ ಕರುಣಿಸಲಿ. ಇಂದು ನವರಾತ್ರಿಯ ಕೊನೆಯ ದಿನ. ಶೈಲಪುತ್ರಿಯಿಂದ ಆರಂಭಿಸಿ ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಹಾಗೂ ಸಿದ್ಧಿದಾತ್ರಿ ಹೀಗೆ ದುರ್ಗಾದೇವಿಯ 9 ಅವತಾರಗಳನ್ನು ಪೂಜಿಸಿದ್ದೇವೆ. 9 ದೇವತೆಯರು ನಮ್ಮೆಲ್ಲರಿಗೆ ಸಮೃದ್ಧಿ ಮತ್ತು ಸಂತೋಷವನ್ನ ಕರುಣಿಸಲಿ.
ತಾಯಿ ದುರ್ಗೆಯ ನವರೂಪಗಳು ಪ್ರತಿಯೊಬ್ಬರಿಗೂ ಶಕ್ತಿಯ ದೀಪವಾಗಿ ನೆಲೆಸಲಿ ಎಂಬುದು ನಮ್ಮ ಹಾರೈಕೆ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ನುಡಿಸಿರಿ ವಾಹಿನಿ. ಇದು ಕರುನಾಡಿನ ನಾಡಿಮಿಡಿತ.